ಈ ಅನುಭವಗಳನ್ನು ನಮ್ಮ ಟೀಚಿಂಗ್ ಪಾಯಿಂಟ್ಸ್ ಆಗಿ, ಫೇಲ್ಯೂರ್ ಪಾಯಿಂಟ್ಗಳನ್ನು ಸಕ್ಸಸ್ ಪಾಯಿಂಟ್ಗಳಾಗಿ ಕನ್ವರ್ಟ್ ಮಾಡೋದು ಹೇಗೆ? ರಾಮನ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ಜಾಸ್ತಿ, ಜನ ಅಲ್ಲಿಗೆ ಕಡಿಮೆ ಬರ್ತಾಯಿದ್ರು. ಇಲ್ಲಿನ ಪದ್ಧತಿಗಳಲ್ಲಿ ಜನ ತಂದ್ಕೊಡ್ತಾ ಇದ್ದದ್ದು ಕಮ್ಮಿ, ತಗೊಂಡು ಹೋಗ್ತಾ ಇದ್ದದ್ದು ಕಡಿಮೆ. ನಮ್ಮ ತಪ್ಪುಗಳೇನಂತಾರೆ, ಬಂದವ್ರನ್ನ ನಾವು ಮಾತೇ ಆಡಿಸೋದಿಲ್ಲ. ಸಂಬಂಧಗಳನ್ನು ಬೆಳೆಸೋದು ತುಂಬ ಕಷ್ಟ, ಆದರೆ ಉಳಿಸ್ಕೊಳ್ಳೋದು ಅತಿ ಕಷ್ಟ. ಸ್ನೇಹಿತರು ಬರ್ತಾರೆ, ನಾವು ಪೂಜೆ ಮಾಡ್ತಾ ಇರ್ತೀವಿ, ಪೂಜೆ ಮುಗಿಸುವವರೆಗೆ ನಾವು ಯಾರನ್ನೂ ಮಾತಾಡ್ಸಲ್ಲ ಅಂತ ಅಂದ್ಕೊಂಡ್ರೆ. ನಮಸ್ಕಾರ. ನೂರ ಎಂಟು ದಿನಗಳ ಮನಸ್ಸಿಗೆ ಶಕ್ತಿ ತುಂಬುವುದು ಹೇಗೆ ಅನ್ನುವ ಫೋರ್ ಎಮ್ ಸೀರೀಸಿನ ಎಪಿಸೋಡ್ಸ್. ಫೋರ್ ಎಮ್ ಅಂದರೆ management of mad monkey mind ಅಂತ. ಸಾಧಾರಣ ನಮ್ಮೆಲ್ಲರದು ಮಂಕಿ ಮೈಂಡನ್ನೇ. ಕೆಲವು ಸಂದರ್ಭಗಳಲ್ಲಿ ಅದನ್ನ ಮ್ಯಾನೇಜ್ ಮಾಡ್ತೀವಿ, ಕೆಲವು ಸಂದರ್ಭಗಳಲ್ಲಿ ಮ್ಯಾನೇಜ್ ಮಾಡಲ್ಲ. ನಮ್ಮ ಅನುಭವಗಳ ಆಧಾರಿತ ಮೇಲೆ ನಾವು ಅದನ್ನು ತಿದ್ಕೋತಾ ಹೋಗ್ತೀವಿ. ತಪ್ಪುಗಳೆಲ್ಲಿ ಮಾಡಿದ್ದೀವಿ, ಕ್ಯಾರೆಕ್ಟರ್ ಎಲ್ಲಿ ಸರಿ ಹೋಗಬೇಕು, ಮನಸ್ಸು ಎಲ್ಲಿ ವೀಕ್ ಆಗಿದೆ, ಎಲ್ಲಿ ಸರಿ ಮಾಡ್ಕೋಬೇಕು, ಹೇಗೆ ಸರಿ ಮಾಡ್ಕೋಬೇಕು, ನಮ್ಮ ಅನುಭವಗಳು ನಮಗೆ ಹೇಳ್ಕೊಡುತ್ತೆ. ಸ್ವಲ್ಪ ಸೂಕ್ಷ್ಮ ಇದ್ದರೆ ಈ ಅನುಭವಗಳನ್ನು ನಮ್ಮ ಟೀಚಿಂಗ್ ಪಾಯಿಂಟ್ಸ್ ಆಗಿ, ಫೇಲ್ಯೂರ್ ಪಾಯಿಂಟ್ಗಳನ್ನು ಸಕ್ಸಸ್ ಪಾಯಿಂಟ್ಗಳಾಗಿ ಕನ್ವರ್ಟ್ ಮಾಡೋದು ಹೇಗೆ, ಇದು ಎಲ್ಲ ಅನುಭವಗಳ ಸೀರೀಸೇ ನೂರ ಎಂಟು ದಿನಗಳ management of mad monkey mind. ಸುಮಾರು ವರ್ಷಗಳಿಂದ ಇದನ್ನೆಲ್ಲ ನಾನು ಮಾಡ್ಕೊಂಡು ಬಂದಿದ್ದೀನಿ. ನಿಮ್ಮ ಜೊತೆ ಹಂಚ್ಕೊಳ್ಳೋದ್ರಿಂದ ನನ್ನ ಅನುಭವಗಳು, ನೋಡಿದಂತಹ, ಕೇಳಿದಂತಹ, ಪಿಕ್ಚರ್ ನೋಡಿದಂತಹ ಸಂದರ್ಭಗಳನ್ನು ಆಧಾರಿತ ಮಾಡಿಕೊಂಡು ಇಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಇಲ್ಲಿವರೆಗೆ ಮಾಡಿರೋದಕ್ಕೆ ತುಂಬ ಒಳ್ಳೆ ರೆಸ್ಪಾನ್ಸನ್ನು ಕೊಟ್ಟಿದ್ದೀರಿ. ನನಗೆ ನಿಮ್ಮ ಫೀಡ್ಬ್ಯಾಕ್ ಸ್ಫೂರ್ತಿಯಾಗಿದೆ, ನನ್ನ ಮಾತುಗಳು ನಿಮಗೆ ಸ್ಫೂರ್ತಿಯಾಗಿದೆ ಅಂತ ಅನ್ಕೋತೀನಿ. ಒಂದು ಅನುಭವವನ್ನು ನಿಮ್ಮ ಮುಂದೆ ಶೇರ್ ಮಾಡಬೇಕು. ಬೆಂಗಳೂರಿನಲ್ಲಿ ವಾಸ ಆಗಿದ್ದಂಥ ಟೈಮು ನನಗೆ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತರಿಂದ ತೊಂಬತ್ತರಿಂದ ತೊಂಬತ್ತೊಂಬತ್ತರವರೆಗೆ ಜಯನಗರದಲ್ಲಿ ಎರಡು ದೇವಸ್ಥಾನಗಳು, ಒಂದು ಹತ್ತತ್ರದಲ್ಲಿದ್ದಂಥದ್ದು, ಒಂದು ಗಣೇಶನ ದೇವಸ್ಥಾನ, ಇನ್ನೊಂದು ರಾಮನ ದೇವಸ್ಥಾನ. ಎರಡು ಜಯನಗರನೇ. ಎರಡೂ ಪೂಜೆ ಪುನಸ್ಕಾರಗಳು ಇದ್ದದ್ದೇನೆ. ಒಂದರಲ್ಲಿ ರಾಮನ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ಜಾಸ್ತಿ, ಜನ ಅಲ್ಲಿಗೆ ಕಡಿಮೆ ಬರ್ತಾಯಿದ್ರು. ಗಣೇಶನ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳ ಆಚರಣೆಗಳು ಕಡಿಮೆ, ಆದರೆ ಜಾಸ್ತಿ ಜನ ಬರೋರು, ತುಂಬ ಜನ, ಯಾವಾಗಲೂ ಕಿಕ್ಕಿರೋದು, ತುಂಬಿರೋದು.
ನನಗೆ ಈ ಕೌತುಕ ಯಾವಾಗಲೂ ಇರ್ತಾಯಿತ್ತು, ಓ ಜಿಜ್ಞಾಸೆ ಇರ್ತಾಯಿತ್ತು, ಯಾಕೆ ಒಂದು ದೇವಸ್ಥಾನದಲ್ಲಿ ಜನ ಕಮ್ಮಿ ಆಗ್ತಾರೆ, ಇನ್ನೊಂದು ದೇವಸ್ಥಾನದಲ್ಲಿ ಜನ ಯಾಕೆ ಜಾಸ್ತಿ ಆಗ್ತಾರೆ ಅಂತ. ಹಾಗೆ ಸ್ಟಡಿ ಮಾಡಲಿಕ್ಕೆ ಶುರು ಮಾಡಿದೆ. ಮೊದಲನೇದರಲ್ಲಿ ಪದ್ಧತಿಗಳು ತುಂಬ, ಅಂದರೆ ರಾಮನ ದೇವಸ್ಥಾನದಲ್ಲಿ ಪದ್ಧತಿಗಳು ಆಚರಣೆಗಳು ತುಂಬ ಇತ್ತು. ಎರಡನೇ ದೇವಸ್ಥಾನದಲ್ಲಿ ಪದ್ಧತಿಗಳು, ಆಚರಣೆಗಳು, ಮಂತ್ರಗಳು, ಪಠಣಗಳು ಕಡಿಮೆ, ಆದರೆ ಬಂದ ಜನರನ್ನು ತುಂಬ ಚೆನ್ನಾಗಿ ನಡೆಸ್ಕೋತಾ ಇದ್ರು. ಇದೆರಡೂ ಅರ್ಚಕರೇ ಮಾಡ್ತಾ ಇದ್ದದ್ದು. ಅರ್ಚಕರು, ಅಲ್ಲಿನ ಮ್ಯಾನೇಜ್ಮೆಂಟು, ಅದೊಂದು ಥೀಮ್ ಇರ್ತಾ ಇತ್ತು. ಎರಡು ದೇವಸ್ಥಾನಗಳೇನೆ, ಆದರೆ ಒಂದು ದೇವಸ್ಥಾನದಲ್ಲಿ ತುಂಬ ರಶ್, ಇನ್ನೊಂದು ದೇವಸ್ಥಾನದಲ್ಲಿ ತುಂಬ ಕಡಿಮೆ ರಶ್. ಎರಡು ನಮಗೆ ಖುಷಿ ಕೊಡುವಂತಹ ತಾಣಗಳೇನೆ. ನನ್ನ ಸ್ಟಡಿಯಿಂದ ಬಂದಂಥದ್ದೇನೆಂದರೆ, ಪ್ರಸಾದಗಳು ಬಂದರೆ ಅಥವಾ ಪೂಜೆಯ ನಂತರ ತೀರ್ಥ ಪ್ರಸಾದ ಕೊಡುವಾಗ ಎಲ್ಲೋ ಒಂದು ಕಡೆ ಅಂಟಿರೋದು ಅಥವಾ ಎಲ್ಲೋ ಒಂದು ಕಡೆ ದು ಒಂದು ಭಿನ್ನ ಇರೋದು. ಇಲ್ಲಿನ ಪೂಜಾ ಪುನಸ್ಕಾರಗಳು ಪ್ರಸಾದ ಕೊಡುವ ರೀತಿಯೇ ಬೇರೆ. ಗಣಪತಿ ದೇವಸ್ಥಾನದಲ್ಲಿ, ಗಣೇಶನ ದೇವಸ್ಥಾನದಲ್ಲಿ ಇದ್ದಂತಹ ಪೂಜೆ ಪದ್ಧತಿಗಳು ಪ್ರಸಾದ ಕೊಡುವ, ತೀರ್ಥ ಕೊಡುವ ರೀತಿಯೇ ಬೇರೆ ಇತ್ತು. ಅಲ್ಲಿನ ಅರ್ಚಕರು ಗಣಪತಿ ದೇವಸ್ಥಾನದವರು, ಅವರು ಎಷ್ಟು ಯಾರು ಹಣ್ಣು ತಂದು ಕೊಡ್ತಾರೆ, ಯಾರು ಏನೇನು ತಂದು ಕೊಡ್ತಾರೆ ಅದನ್ನೆಲ್ಲವೂ ವಾಪಸ್ ಕೊಟ್ಬಿಡೋರು ಜನಕ್ಕೇನೆ. ಯಾರೋ ಒಂದು ಮಕ್ರಿ ತುಂಬ, ಒಂದು ಬುಟ್ಟಿ ತುಂಬ, ಒಂದು ಬ್ಯಾಗ್ ತುಂಬ ಹಣ್ಣು ಕೊಡೋರು, ಮತ್ತು ಹಾರ ತಂದು ಕೊಡೋರು, ಹೂಮಾಲೆ ತಂದು ಕೊಡೋರು, ಹೂವು ತಂದು ಕೊಡೋರು, ಈ ಎಲ್ಲವನ್ನು ಕೂಡ ಅವ್ರು ವಾಪಸ್ ಜನಕ್ಕೆ ಕೊಟ್ಬಿಡೋರು. ಇಲ್ಲಿನ ಪದ್ಧತಿಗಳಲ್ಲಿ ಇಲ್ಲಿ ಜನ ತಂದು ಕೊಡ್ತಾ ಇದ್ದದ್ದು ಕಮ್ಮಿ, ತಗೊಂಡು ಹೋಗ್ತಾ ಇದ್ದದ್ದು ಕಡಿಮೆ. ನನಗೆ ಮೆಸೇಜ್ ಕ್ಲಿಯರ್ ಆಗ್ತಾ ಬಂತು, ಪದ್ಧತಿಗಳು ವರ್ಸಸ್ ಎಮೋಷನ್ಸ್ ಅಂತ. ಪದ್ಧತಿಗಳು ಖಂಡಿತ ಬೇಕು, ನಮ್ಮ ಜೀವನದಲ್ಲಿ ಪ್ರತಿನಿತ್ಯದ ಪದ್ಧತಿಗಳು ಬೇಕು. ಆದರೆ ಅದಕ್ಕಿಂತ ಜಾಸ್ತಿ ಎಮೋಷನ್ಸ್ ಬೇಕು. ಜನರನ್ನು ನಾವು ಜೊತೆಲಿ ಇಟ್ಕೋಬೇಕಂತಂದರೆ ಪದ್ಧತಿಗಳ ಜೊತೆಗೆ ಎಮೋಷನ್ಸ್ ತುಂಬ ಇರಬೇಕು. ನಮ್ಮ ಮನೆಗೆ ಯಾರೋ ಬರ್ತಾರೆ, ನೆಂಟರು ಬರ್ತಾರೆ, ಸ್ನೇಹಿತರು ಬರ್ತಾರೆ, ನಾವು ಪೂಜೆ ಮಾಡ್ತಾ ಇರ್ತೀವಿ. ಪೂಜೆ ಮುಗಿಸುವವರೆಗೆ ನಾವು ಯಾರನ್ನೂ ಮಾತಾಡ್ಸಲ್ಲ ಅಂತ ಅಂದ್ಕೊಂಡ್ರೆ ಬಂದಿರುವ ಜನ ವಾಪಸ್ ಹೊರಟೋಗ್ತಾರೆ. ನಾವು ತುಂಬ ಸ್ಟ್ರಿಕ್ಟ್ ಡಿಸಿಪ್ಲಿನ್ಡ್ ಲೈಫಲ್ಲಿ ಇದ್ದೀವಿ, ಅವ್ರು ಹೇಳದೆ ಕೇಳದೆ ಬಂದ್ಬಿಟ್ರು, ನಮಗೆ ಟೈಮ್ ಇಲ್ಲ ಈಗ ಅಂತಂದ ತಕ್ಷಣವೇ ಬಂದವರು ಒಂದು ಕ್ಷಣ ನೋಡಿಬಿಟ್ಟು ಬೇಜಾರು ಮಾಡ್ಕೊಂಡು ಹೊರಟೋಗ್ತಾರೆ. ಒಂದು ಸಲ ಬೇಜಾರು ಮಾಡ್ಕೊಂಡು ಹೋದವರು ವಾಪಸ್ ಬರೋದೇ ಇಲ್ಲ. ಅವರಿಂದ ನಮಗೆ ಒಂದು ಸಂಬಂಧ ಕಳಚಿ ಹೋಗುತ್ತೆ. ಹೀಗೆ ಒಂದು ಎರಡು ಅಕೇಶನ್ಸ್ ಅಲ್ಲ, ಸಾವಿರಾರು ಅಕೇಶನ್ಸ್ ಪ್ರತಿಯೊಬ್ಬರ ಲೈಫಲ್ಲೂ ಬರುತ್ತೆ. ಪದ್ಧತಿಗಳು ಖಂಡಿತ ಇಟ್ಕೊಳ್ಳಿ. ಪೂಜಾ ಪದ್ಧತಿಗಳಿರ್ಬೋದು, ನಿಮ್ಮ ಮನೆಯ ಆಹಾರ ಪದ್ಧತಿಗಳಿರ್ಬೋದು, ನಿಮ್ಮ ಮನೆಯ ರಿಚುವಲ್ಸ್ ಇರ್ಬೋದು, ಬಂದು ಹೋಗುವ ಪದ್ಧತಿಗಳಿರ್ಬೋದು, ಈ ಎಲ್ಲವನ್ನು ಇಟ್ಕೊಳ್ಳಿ. ಆದರೆ ಇದು ಎಲ್ಲದಕ್ಕಿಂತ ಸಂಬಂಧಗಳು ತುಂಬ ದೊಡ್ಡದು. ಸಂಬಂಧಗಳನ್ನು ಬೆಳೆಸೋದು ತುಂಬ ಕಷ್ಟ, ಆದರೆ ಉಳಿಸ್ಕೊಳ್ಳೋದು ಅತಿ ಕಷ್ಟ. ಸ್ವಲ್ಪ ಸ್ಯಾಕ್ರಿಫೈಸಸ್ ಬೇಕು. ಯಾರೋ ಬಂದಿದ್ದಾರೆ, ನಿಮಗೆ ಟೈಮ್ ಆಗ್ತಾ ಇದೆ, ಒಂದು ಸಣ್ಣ ರಿಕ್ವೆಸ್ಟಲ್ಲಿ ಅವ್ರನ್ನ ಒಂದು ಎರಡು ನಿಮಿಷ ಮಾತಾಡಿಸಿ ಕಳಿಸ್ಕೊಡೋ ಅಂಥದ್ದು ಒಂದು ಕಲೆ. ಮನಸ್ಸಿನ ಶಕ್ತಿ ಎಲ್ಲಿ ಹೇಳುತ್ತೆ ಅಂತಂದರೆ ಇಲ್ಲಿ ತುಂಬಬೇಕು.
ಮನಸ್ಸು ಹೇಳ್ತಾರೆ, ಒಂದು ಮನಸ್ಸು ಹೇಳ್ತಾ ಇರುತ್ತೆ, ಇವ್ರು ಬಂದಿದ್ದಾರೆ, ನನ್ನ ಕೇಳದೆ ಬಂದಿದ್ದಾರೆ, ಅನಾವಶ್ಯಕವಾಗಿ ಬಂದ್ಬಿಟ್ಟಿದ್ದಾರೆ ಅಂತ. ಇನ್ನೊಂದು ಮನಸ್ಸು, ಎತ್ತರವಾದ ಮನಸ್ಸು ಹೇಳುತ್ತೆ, ಇಲ್ಲ ಅವ್ರು ಬಂದಿದ್ದಾರೆ, ಹೇಗೂ ಬಂದಿದ್ದಾರೆ, ಚೆನ್ನಾಗಿ ನಡೆಸಿ ಕಳಿಸ್ಕೊಡಿ, ಒಂದು ಲೋಟ ಕಾಫಿ ಕೊಡಿ, ಸಮಯ ಇದ್ದರೆ ತಿಂಡಿ ಕೊಡಿ, ಮಾಡಿದರೆ ಊಟ ಕೊಡಿ, ಊಟ ಕೊಟ್ಟು ಕಳಿಸ್ಕೊಡಿ ಅಂತ. ನಮ್ಮ ಹಿಂದಿನ ಮನೆಗಳಲ್ಲಿ, ನಮ್ಮ ಒಂದು ಜನರೇಷನ್ ಹಿಂದಿನ ಮನೆಗಳಲ್ಲಿ ಬಂದು ಎಲ್ಲರನ್ನೂ ಅತಿಥಿಗಳಾಗಿ ಸ್ವೀಕರಿಸ್ತಾ ಇದ್ರು. ಆ ಬಂದಿರುವ ಅತಿಥಿಗಳನ್ನು ದೇವರ ಥರ ಸ್ವೀಕರಿಸ್ತಾ ಇದ್ರು. ಅವರಿಗೆ ಏನಾದರೂ ಕೊಟ್ಟು ಕಳಿಸ್ಬೇಕು ಅನ್ನುವ ಪದ್ಧತಿ ಯಾವಾಗಲೂ ಇರ್ತಾ ಇತ್ತು. ನಮ್ಮ ಮನೆಗೆ ಯಾರಾದರೂ ಬಂದರೆ ಏನಾದರೂ ಕೊಡಬೇಕು, ನಾವು ಯಾರ್ದಾದ್ರೂ ಮನೆಗೆ ಹೋದರೆ ಏನಾದರೂ ತೊಗೊಂಡು ಹೋಗಬೇಕು. ಇದು ನಮ್ಮ ಹಿಂದಿನವರು ಹಾಕೊಟ್ಟಂಥ ಪದ್ಧತಿ. ಅಲ್ಲಿ ಸಂಬಂಧಗಳಿಗೆ ಬೆಲೆ ಜಾಸ್ತಿ. ಅಲ್ಲಿ ಒಂದಷ್ಟು ತಪ್ಪುಗಳಿರೋದು, ಅದನ್ನ ಮಾಡಿಫೈ ಮಾಡ್ಕೋತಾ ಬರೋರು. ನಮ್ಮ ತಪ್ಪುಗಳೇನಂದ್ರೆ ಬಂದವ್ರನ್ನ ನಾವು ಮಾತೇ ಆಡಿಸೋದಿಲ್ಲ, ಪರ್ಟಿಕ್ಯುಲರ್ಲಿ ಯಂಗರ್ ಜನ್ರೇಷನ್. ಮಾತಾಡದೇ ಇದ್ದರೆ ನೀವು ಬೆಳೆಯುವಾಗ ನಿಮಗೆ ಮಾರ್ಕೆಟಿಂಗು, ನಿಮ್ಮ ಬ್ರ್ಯಾಂಡು, ನಿಮ್ಮ ಹೆಸರು, ನೀವು ನಾಲ್ಕಾರು ಜನಕ್ಕೆ ಪರಿಚಯ ಆಗುವುದು ಯಾವಾಗ ಅಂತ. ಸಂಬಂಧಗಳನ್ನು ಉಳಿಸ್ಕೊಳ್ಳೋದು, ಬೆಳೆಸ್ಕೊಳ್ಳೋದು ನಮ್ಮಲ್ಲಿದೆ ಅಂತ. ಉಳಿಸ್ಕೊಳ್ಳೋದು, ಬೆಳೆಸ್ಕೊಳ್ಳೋದಕ್ಕೆ ಮನಸ್ಸಿಗೆ ಒಂದು ಸ್ವಲ್ಪ ಎತ್ತರದ ವ್ಯಕ್ತಿತ್ವ ಬೇಕು, ಒಂದು ಟ್ರೈನಿಂಗ್ ಬೇಕು, ಒಂದು ಪೇಷನ್ಸ್ ಬೇಕು, ನಗನಗ್ತಾ ರಿಸೀವ್ ಮಾಡುವಂತಹ, ಕಳಿಸ್ಕೊಡುವಂತಹ ಒಂದು ಮನಸ್ಥಿತಿ ಬೇಕು. ಈ ಎತ್ತರದ ಮನಸ್ಥಿತಿನೇ four M, management of mad monkey mind. ಧನ್ಯವಾದ.